ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Ranna tv ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಸ್ಟಾರ್ ಸುವರ್ಣ ವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ ಟಾಪ್ ರೇಟೆಡ್ ಧಾರಾವಾಹಿಗಿರುವ ಆಸೆ ಧಾರಾವಾಹಿಯಲ್ಲಿ shanthi ಗೆ ಸೂರ್ಯನನ್ನ ಕಂಡರೆ ಏಕೆ ಆಗಿ ಬರುವುದಿಲ್ಲ ಮತ್ತು ಸೂರ್ಯನ ಮೇಲೆ ಏಕೆ ಎಷ್ಟು ಕೋಪ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಆಸೆ ಧಾರಾವಾಹಿಯನ್ನು ಇಷ್ಟಪಡುವುದಾದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ರಮೇಶ್ ಅರವಿಂದ್ ಅವರ ನಿರ್ಮಾಣದಲ್ಲಿ ಮೂಡಿಬರುತ್ತಿರುವ ಆಸೆ ಧಾರಾವಾಹಿಯು ಕನ್ನಡದ ಪ್ರೇಕ್ಷಕರಿಗೆ ಇಷ್ಟವಾದ ಧಾರಾವಾಹಿಯಾಗಿದೆ. ಇಲ್ಲಿ shanthi ಗೆ ಮೂವರು ಗಂಡು ಮಕ್ಕಳು ರವಿ, ಮನೋಜ, surya ಅವರು. ಸೂರ್ಯನನ್ನ ಕಂಡರೆ ತಾಯಿಗೆ ಆಗಿ ಬರುವುದಿಲ್ಲ. ಸೂರ್ಯನ ಮೇಲೆ ಸದಾ ಸಿಟ್ಟನ್ನೇ ಹೊಂದಿರುತ್ತಾಳೆ shanthi. ಇದಕ್ಕೆ ಪ್ರಮುಖ ಕಾರಣವೇನೆಂದರೆ surya ಚಿಕ್ಕ ವಯಸ್ಸಿನಲ್ಲಿದ್ದಾಗ ಮಾಡದೇ ಇರುವ ತಪ್ಪಿಗೆ ಜೈಲಿಗೆ ಹೋಗಿ ಬಂದಿರುತ್ತಾನೆ ಮತ್ತು ಕುಡಿತದ ಚಟವನ್ನು ಆರಂಭಿಸಿರುತ್ತಾನೆ. ಅದಕ್ಕೆ shanthi ಗೆ ಸೂರ್ಯನನ್ನು ಕಂಡರೆ ಅಷ್ಟಾಗಿ ಇಷ್ಟವಿರುವುದಿಲ್ಲ. ಮನೋಜ ಏನು ಕೆಲಸ ಮಾಡದೇ ಇದ್ದರೂ ಸಹಿತ ಮನೋಜನ ಮೇಲೆ ಸಾಕಷ್ಟು ಅಕ್ಕರೆಯನ್ನು shanthi ತೋರಿಸುತ್ತಿರುತ್ತಾಳೆ. ಹೀಗಾಗಿ surya ತಂದೆಯ ಪ್ರೀತಿಯ ಮಗನಾಗಿ ಮನೆಯಲ್ಲಿ ಇದ್ದಾನೆಂದೇ ಹೇಳಬಹುದು. shanthi ಸೂರ್ಯನ ಮೇಲೆ ಎಷ್ಟೇ ಕೋಪಗೊಂಡರೂ ಸಹಿತ surya ಮಾತ್ರ shanthi ಯ ಮೇಲೆ ಕೋಪಗೊಳ್ಳುವುದಿಲ್ಲ. shanthi ಏನೇ ಅಂದರೂ ಸಹಿತ surya ಅದನ್ನು ತಮಾಷೆಯಾಗಿ ತೆಗೆದುಕೊಳ್ಳುತ್ತಾನೆ. ಹೀಗಾಗಿ ಕನ್ನಡದ ಪ್ರೇಕ್ಷಕರಿಗೆ ಈ ಪಾತ್ರಗಳು ಇಷ್ಟವಾಗಿದೆ ಎಂದೇ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.